ಹಾಯ್, ನಾನು ಸಿಂಧು. ವಾರ್ಸಿಟಿಯ ಇನ್ನೊಂದು ವಿಡಿಯೋಗೆ ಸ್ವಾಗತ. ಈ ವಿಡಿಯೋದಲ್ಲಿ ಡೆಟ್ ಫಂಡ್ ಅನಲೈಸ್ ಮಾಡೋದ್ರ ಬಗ್ಗೆ ಮಾತಾಡೋಣ. ಡೆಟ್ ಫಂಡ್ಸ್ ತುಂಬಾ ಇನ್ವೆಸ್ಟರ್ಸ್ ನ ಅಟ್ರಾಕ್ಟ್ ಮಾಡುತ್ತೆ. ಇದಕ್ ಮುಖ್ಯ ಕಾರಣ ಡೆಟ್ ಫಂಡ್ಸ್ ರಿಸ್ಕ್ ಫ್ರೀ ಅನ್ನೋ ಪರ್ಸೆಪ್ಷನ್. ಡೆಟ್ ಫಂಡ್ಸ್ ನಿಮ್ ಕ್ಯಾಪಿಟಲ್ಗೆ ಸೇಫ್ ಹೆವೆನ್ ಅಂತ, ಹಾಗೆ ಬ್ಯಾಂಕ್ ಎಫ್ ಡಿಗೆ ಆಲ್ಟರ್ನೇಟ್ ಅಂತ ಕನ್ಸಿಡರ್ ಮಾಡ್ತಾರೆ. ಆದ್ರೆ ಇದು ನಿಜ ಅಲ್ಲ. ನಾನ್ ನಿಮ್ಗೆ ಡೆಟ್ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡೋಕೆ ಡಿಸ್ಕರೇಜ್ ಮಾಡ್ತಿಲ್ಲ, ಬಟ್ ಏನ್ ಹೇಳಕ್ಕೆ ಟ್ರೈ ಮಾಡ್ತಿದೀನಿ ಅಂದ್ರೆ ಡೆಟ್ ಫಂಡ್ಸ್ ಕೂಡ risky assets. Debt funds volatile ಇರ್ಬೋದು, ಹಾಗೆ ನಿಮ್ ಕ್ಯಾಪಿಟಲ್ಗೆ ಪರ್ಮನೆಂಟ್ ಡ್ಯಾಮೇಜ್ ಕೂಡ ಮಾಡ್ಬೋದು. ನೀವು ಡೆಟ್ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡೋದಕ್ಕಿಂತ ಮುಂಚೆ ಫಸ್ಟ್ ಇದನ್ನ ಅರ್ಥ ಮಾಡ್ಕೋಬೇಕು. ಈ ಡಿಸ್ಕಷನ್ಗೋಸ್ಕರ ನಾನ್ ಮಿರೇ ಅಸೆಟ್ ಶಾರ್ಟ್ ಟರ್ಮ್ ಫಂಡ್ ನ ಪಿಕ್ ಮಾಡಿದೀನಿ. ಎಗೇನ್ ಪ್ಲೀಸ್ ಇದನ್ನ ಯಾವ್ದೇ ರೆಕಮೆಂಡೇಶನ್ ಅಂತ ತಿಳ್ಕೊಬೇಡಿ. ಇಲ್ಲಿ ಐಡಿಯಾ ಏನಂದ್ರೆ ಬೇಸಿಕ್ ಟೆಂಪ್ಲೇಟ್ ನ ಲೇ ಡೌನ್ ಮಾಡಿ ಇದನ್ನ ಯೂಸ್ ಮಾಡ್ಕೊಂಡು ನಿಮ್ ಚಾಯ್ಸ್ ನ ಯಾವುದೇ ಡೆಟ್ ಫಂಡ್ ನ ಅನಲೈಸ್ ಮಾಡ್ಬೋದು. ಹೆಚ್ಚಿನ ಡೆಟ್ ಅನಾಲಿಸಿಸ್ ಫಂಡ್ ನ ರಿಸ್ಕ್ ಹಾಗೆ ಪೋರ್ಟ್ಫೋಲಿಯೋ ಸುತ್ತ ಇರುತ್ತೆ. ಸೊ ಇದು ನಾವು ಮಾಡಿದ ಈಕ್ವಿಟಿ ಫಂಡ್ ಅನಾಲಿಸಿಸ್ ವೇಗೆ ಕಂಪೇರ್ ಮಾಡಿದ್ರೆ ಇದು ತುಂಬಾನೇ ಡಿಫ್ರೆಂಟ್ ಇರುತ್ತೆ. ನಾವ್ ನೋಡ್ತಾ ಇರೋ ಫಂಡ್ ರಿಲೇಟಿವ್ಲಿ ಹೊಸ ಫಂಡ್. ಇದು ಅರೌಂಡ್ ಎರಡ್ ಸಾವಿರದ ಹದಿನೆಂಟರಲ್ಲಿ ಸ್ಟಾರ್ಟ್ ಆಗಿತ್ತು. ಟ್ರ್ಯಾಕ್ ಮಾಡೋಕೆ ಅಷ್ಟೊಂದು ಡೇಟಾ ಪಾಯಿಂಟ್ಸ್ ಇಲ್ಲ, that's okay. Fund ನ ಹೆಸರೇ ಹೇಳೋ ಹಾಗೆ ಇದು ಶಾರ್ಟ್ ಟರ್ಮ್ ಫಂಡ್. ಇದರ ಅರ್ಥ ಫಂಡ್ ಶಾರ್ಟ್ ಟರ್ಮ್ ಮೆಚುರಿಟೀಸ್ ಅಂದ್ರೆ ಒಂದರಿಂದ ಮೂರ್ ವರ್ಷಗಳ ರೇಂಜ್ ಅಲ್ಲಿ ಇನ್ವೆಸ್ಟ್ ಮಾಡುತ್ತೆ. ನೀವು ಫಂಡ್ ನ ಡೆಫಿನಿಷನ್ ಚೆಕ್ ಮಾಡೋಕೆ ಯಾವಾಗ್ಲೂ ಸೆಬಿ ಸರ್ಕ್ಯುಲರ್ ಅನ್ನ ರೀಚೆಕ್ ಮಾಡ್ಬೋದು. ಎನಿವೇಸ್, ಈ ಫಂಡ್ ಆವರೇಜ್ ಮೆಚುರಿಟಿ ಗ್ರಾಫ್ ನ ಚೆಕ್ ಮಾಡಿ. ಇದನ್ನ ನಾನು ಎ ಎಂ ಸಿ ವೆಬ್ಸೈಟ್ ಇಂದ ತಗೊಂಡಿರೋದು. ಈ fund average maturity ರಫ್ಲಿ ಟೂ ಇಯರ್ಸ್ ಇದೆ. ಇದರ ಅರ್ಥ fund default risk, credit risk, interest rate risk ಹಾಗೆ change in the perception of interest rate risk ಗೆ ಸಸೆಪ್ಟಬಲ್ ಇದೆ. ಈಗ ಇದ್ ಯಾವ್ದೇ ರಿಸ್ಕ್ ಟ್ರಿಗರ್ ಆದ್ರೆ ಎನ್ ಎ ವಿ ತುಂಬಾನೇ ಫಾಲ್ ಆಗ್ಬೋದು. ನಿಮ್ಗೆ ಲಾಸಸ್ ನ ರಿಕವರ್ ಮಾಡ್ಕೊಳ್ಳೋಕೆ ತುಂಬಾನೇ ಟೈಮ್ ಆಗ್ಬೋದು. ನೀವ್ ಎನ್ ಎ ವಿ ಫಾಲ್ ನ ಡೀಲ್ ಮಾಡಕ್ಕಾಗೋದು ನೀವ್ ಇದ್ರಲ್ಲಿ ತುಂಬಾ ದಿನ ಇನ್ವೆಸ್ಟೆಡ್ ಇರೋದ್ರಿಂದ ಮಾತ್ರ ಸಾಧ್ಯ. ನೀವ್ ಕೇಳ್ಬೋದು ತುಂಬಾ ದಿನ ಎಷ್ಟು ಅಂತ. ಇದ್ರ ಬಗ್ಗೆ ತುಂಬಾನೇ ಡಿಫ್ರೆಂಟ್ ಥಿಯರೀಸ್ ಇದಾವೆ. ಆದ್ರೆ ನಾನ್ ಬಿಲೀವ್ ಮಾಡೋದು ಏನಂದ್ರೆ ಡೆಟ್ ಫಂಡ್ಸ್ಗೆ ನೀವು ಮಿನಿಮಮ್ ಕೊಡ್ಬೇಕಾಗಿರೋ ಟೈಮ್ ಯಾವಾಗ್ಲೂ ಡೆಟ್ ಫಂಡ್ ಆವರೇಜ್ ಮೆಚುರಿಟಿಗೆ ಈಕ್ವಲ್ ಆಗಿರ್ಬೇಕು. ಸೊ ಈ ಕೇಸಲ್ಲಿ ನಾನೇನಾದ್ರೂ ಈ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡ್ಬೇಕು ಅಂದಿದ್ರೆ ಅಟ್ಲೀಸ್ಟ್ ಎರಡೂವರೆಯಿಂದ ಮೂರ್ ವರ್ಷದ ತನಕ ಇನ್ವೆಸ್ಟ್ ಮಾಡ್ತೀನಿ. ಅದಕ್ಕಿಂತ ಕಡಿಮೆ ಅಂತೂ ಮಾಡ್ತಾ ಇರ್ಲಿಲ್ಲ. ನಿಮ್ ಇನ್ವೆಸ್ಟ್ಮೆಂಟ್ ಟೆನ್ಯೂರ್ ಬಗ್ಗೆ ನೀವು ಡೆಟ್ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡೋಕ್ಕಿಂತ ಮುಂಚೆ ಸೂಪರ್ ಕ್ಲಿಯರ್ ಇರಬೇಕು. ನಾವ್ ಇಕ್ವಿಟಿ ಮ್ಯೂಚುವಲ್ ಫಂಡ್ ಅನಲೈಸ್ ಮಾಡುವಾಗ ನಾವು ಫಂಡ್ ಪೋರ್ಟ್ಫೋಲಿಯೋಗೆ ಅಷ್ಟೊಂದು ಅಟೆನ್ಷನ್ ಕೊಟ್ಟಿರ್ಲಿಲ್ಲ. ಆದ್ರೆ ಡೆಟ್ ಫಂಡ್ಸ್ ಕೇಸಲ್ಲಿ ನಿಮ್ ಅನಾಲಿಸಿಸ್ ಪೂರ್ತಿ ಫಂಡ್ ಪೋರ್ಟ್ಫೋಲಿಯೋ ಸುತ್ತಾನೆ ಇರುತ್ತೆ.
ಈ ಪರ್ಟಿಕ್ಯುಲರ್ ಫಂಡ್ ಪೋರ್ಟ್ಫೋಲಿಯೋ ಅಲೋಕೇಶನ್ ನ ಕ್ವಿಕ್ ಲುಕ್ ಇಲ್ಲಿದೆ. ಇದು ಎ ಎಂ ಸಿ ವೆಬ್ಸೈಟ್ ಅಲ್ಲಿ ಅವೈಲೇಬಲ್ ಇದೆ. ಪೋರ್ಟ್ಫೋಲಿಯೋ ಡಿಫ್ರೆಂಟ್ ಪೇಪರ್ಗಳ ಮಿಕ್ಸ್ಚರ್. ರಫ್ಲಿ ಐವತ್ತೆಂಟು ಪರ್ಸೆಂಟ್ ಕಾರ್ಪೊರೇಟ್ ಬಾಂಡ್ಸ್ ಅಲ್ಲಿ ಇನ್ವೆಸ್ಟೆಡ್ ಇದೆ, ಇಪ್ಪತ್ ಪರ್ಸೆಂಟ್ ಗವರ್ಮೆಂಟ್ ಬಾಂಡ್ಸ್ ಅಲ್ಲಿ, ಒಂಬತ್ ಪರ್ಸೆಂಟ್ ಸರ್ಟಿಫಿಕೇಟ್ ಆಫ್ ಡೆಪಾಸಿಟ್ಸ್ ಅಲ್ಲಿ, ಆರು ಪಾಯಿಂಟ್ ಐವತ್ತೇಳು ಪರ್ಸೆಂಟ್ ಸ್ಟೇಟ್ ಗವರ್ಮೆಂಟ್ ಬಾಂಡ್ಸ್ ಅಲ್ಲಿ, ಉಳಿದಿದ್ದು ಕಮರ್ಷಿಯಲ್ ಪೇಪರ್ಸ್ ಅಲ್ಲಿ ಇನ್ವೆಸ್ಟೆಡ್ ಇದೆ. ಈ ಫಂಡ್ ಅರೌಂಡ್ ಅರವತ್ ಪರ್ಸೆಂಟ್ ಅಲೋಕೇಶನ್ ಕಾರ್ಪೊರೇಟ್ ಬಾಂಡ್ಸ್ ಅಲ್ಲಿ ಇದೆ. ಸೊ ಇದು ಕ್ರೆಡಿಟ್ ಹಾಗೆ ಡಿಫಾಲ್ಟ್ ರಿಸ್ಕ್ಗೆ ಹೈಲಿ ಸಸೆಪ್ಟಬಲ್ ಇದೆ. ಹಾಗಾದ್ರೆ ಫಂಡ್ ಮ್ಯಾನೇಜರ್ ಈ ರಿಸ್ಕ್ ನ ಚೆನ್ನಾಗಿ ಮ್ಯಾನೇಜ್ ಮಾಡ್ತಿದಾರೋ ಇಲ್ವೋ ಅಂತ ಹೇಗ್ ಚೆಕ್ ಮಾಡೋದು? ವೆಲ್, ಅದಕ್ಕೆ ಫಾಲೋಯಿಂಗ್ ಚೆಕ್ಸ್ ಮಾಡಬೇಕು. ಕಾರ್ಪೊರೇಟ್ ಬಾಂಡ್ಸ್ ಅಲ್ಲಿ ಮಾಡಿರೋ ಡೈವರ್ಸಿಫಿಕೇಶನ್ ಹಾಗೆ ಕಂಪನೀಸ್ ಎಕ್ಸ್ಪೋಜರ್. ಯಾವುದೇ ಒಂದ್ ಕಂಪನಿಗೆ ತುಂಬಾ ಜಾಸ್ತಿ ಎಕ್ಸ್ಪೋಜರ್ ಇರಬಾರ್ದು. ಹಾಗೇನಾದ್ರೂ ಇದ್ರೆ ಅದು ರೆಡ್ ಫ್ಲಾಗ್ ಆಗುತ್ತೆ. ಹಾಗೆ ನೀವು ಕಂಪನಿ ಹೋಲ್ಡ್ ಮಾಡಿರೋ ಎಲ್ಲಾ ಪೇಪರ್ಸ್ ಕ್ರೆಡಿಟ್ ರೇಟ್ ನ ಚೆಕ್ ಮಾಡ್ಬೇಕು. ಈಗ ನೀವು ಈ ಪೋರ್ಟ್ಫೋಲಿಯೋದು ಕಾರ್ಪೊರೇಟ್ ಬಾಂಡ್ ಸೆಕ್ಷನ್ ನ ಫರ್ದರ್ ಡಿಗ್ ಮಾಡಿದಾಗ ನಿಮ್ಗೆ ರಿಯಲೈಸ್ ಆಗುತ್ತೆ, ಈ ಫಂಡ್ ನಲ್ಲಿ ಮಲ್ಟಿಪಲ್ ಪೇಪರ್ಸ್ ಅಲ್ಲಿ ಚೆನ್ನಾಗಿ ಡೈವರ್ಸಿಟಿ ಆಗಿದೆ ಅಂತ. ಹಾಗೆ ಯಾವುದೇ ಪರ್ಟಿಕ್ಯುಲರ್ ಎಂಟಿಟಿಗೆ ತುಂಬಾ ಎಕ್ಸ್ಪೋಜರ್ ಇಲ್ಲ. ರೇಟಿಂಗ್ ಪ್ರೊಫೈಲ್ ಇಲ್ಲಿದೆ. ನಿಯರ್ಲಿ ಎಪ್ಪತ್ನಾಲ್ಕು percent of portfolio triple A bonds ಹಾಗೆ ಗವರ್ಮೆಂಟ್ ಇಂದ ಇಶ್ಯೂ ಆಗಿರೋ ಬಾಂಡ್ಸ್, ಅಂದ್ರೆ ಸಾವರಿನ್ ಬಾಂಡ್ಸ್ ಮಧ್ಯೆ ಸ್ಪ್ಲಿಟ್ ಆಗಿದೆ. ವೆಲ್, ಇದು ಮೊದ್ಲಿಗೆ ಚೆನ್ನಾಗ್ ಅನ್ಸ್ಬೋದು, ಆದ್ರೆ ಈ ಕ್ಯಾಟಗರಿಲಿ ಇರೋ ಬೇರೆ ಫಂಡ್ಸ್ ಜೊತೆ ಕಂಪೇರ್ ಮಾಡಿದ್ರೆ ಈ ಬಾಂಡ್ ಹೇಗ್ ಪೊಸಿಷನ್ ಆಗಿದೆ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಇದನ್ನ ನೋಡೋದಕ್ಕೆ ನಾನ್ ಥರ್ಡ್ ಪಾರ್ಟಿ ವೆಬ್ಸೈಟ್ ಆಗಿರೋ ಮಾರ್ನಿಂಗ್ ಸ್ಟಾರ್ ವೆಬ್ಸೈಟ್ ಅಲ್ಲಿ ಬಾಂಡ್ಸ್ ಬ್ರೇಕ್ ಡೌನ್ ಚೆಕ್ ಮಾಡ್ತೀನಿ. ನಾನು ಈ ಡೇಟಾ ಪಾಯಿಂಟ್ ನ ಜನರಲ್ ರಿಸ್ಕ್ ನ ಐಡಿಯಾ ಬಗ್ಗೆ ತಿಳ್ಕೊಳ್ಳೋಕೆ ನೋಡ್ತಾ ಇದ್ದೀನಿ. ನೀವು ಈ ಟೇಬಲ್ ಅಲ್ಲಿ ನೋಡ್ತಾ ಇರೋ ಡೇಟಾ ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೆರಡು ಹಾಗೆ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೆರಡರದು. ಸೊ ಇದು ಸ್ವಲ್ಪ ಹಳೆ ಡೇಟಾ, ಆದ್ರೆ ಇದರಿಂದ ನಾವು ಫಂಡ್ ಮ್ಯಾನೇಜರ್ ಥಾಟ್ ಪ್ರಾಸೆಸ್ ನ ಅರ್ಥ ಮಾಡ್ಕೋಬಹುದು. ನೀವು ಅಬ್ಸರ್ವ್ ಮಾಡ್ಬೋದು, ಫಂಡ್ ಮ್ಯಾನೇಜರ್ ಕ್ಯಾಟಗರಿಯ ಬೇರೆ ಬಾಂಡ್ಸ್ಗೆ ಕಂಪೇರ್ ಮಾಡಿದ್ರೆ ತುಂಬಾನೇ ಡಬಲ್ ಎ ಬಾಂಡ್ಸ್ ನ ತಗೊಂಡಿರೋದನ್ನ ನೋಡ್ಬೋದು. ಡೆಟ್ ಮ್ಯೂಚುವಲ್ ಫಂಡ್ಸ್ ಅನಲೈಸ್ ಮಾಡೋ ನೆಕ್ಸ್ಟ್ ಸ್ಟೆಪ್ ಯಾವ್ದಂದ್ರೆ effective maturity modified duration of the fund ನ ನೋಡ್ಬೋದು. ಈ ಫಂಡ್ ನ ಎಫೆಕ್ಟಿವ್ ಮೆಚುರಿಟಿ ಒಂದು ಪಾಯಿಂಟ್ ಅರವತ್ತೊಂಬತ್ತು. ಇದೇ ಕ್ಯಾಟಗರಿಯ ಆವರೇಜ್ ಒಂದು ಪಾಯಿಂಟ್ ಎಂಬತ್ನಾಲ್ಕು. ಇದು ನಿಮ್ಗೆ ಬಾಂಡ್ ಮೆಚುರಿಟಿಯ ಸೆನ್ಸ್ ಕೊಡುತ್ತೆ. ಶಾರ್ಟ್ ಟೆನ್ಯೂರ್ ಹೇಳುತ್ತೆ ಫಂಡ್ ಮ್ಯಾನೇಜರ್ ಕ್ರೆಡಿಟ್ ರಿಸ್ಕ್ ತಗೊಳ್ಳೋದಕ್ಕೆ ಆಪೋಸಿಟ್ ಇದ್ದಾರೆ ಅಂತ. ಮಾಡಿಫೈಡ್ ಡ್ಯೂರೇಷನ್ ಅಂದ್ರೆ ಬೇಸಿಕಲಿ ಇಂಟ್ರೆಸ್ಟ್ ರೇಟ್ ರಿಸ್ಕ್ ಚೇಂಜ್ಗೆ ಇರುವಂತ ಬಾಂಡ್ ಪ್ರೈಸ್ ಸೆನ್ಸಿಟಿವಿಟಿ. ಇದು ಈ ಕ್ಯಾಟಗರಿಲಿ ಇರೋ ಬೇರೆ ಫಂಡ್ಸ್ ಜೊತೆ ಕಂಪೇರ್ ಮಾಡಿದ್ರೆ ಈ ಫಂಡ್ ಕಡಿಮೆ. ನೆಕ್ಸ್ಟ್ ನೀವು ನೋಡ್ಬೇಕಾಗಿರೋ ಇನ್ನೊಂದು ಮೆಟ್ರಿಕ್ ಯೀಲ್ಡ್ ಟು ಮೆಚುರಿಟಿ ಅಥವಾ Y T M. Y T M ಅಂದ್ರೆ ಬಾಂಡ್ ಮೆಚುರಿಟಿ ತನಕ ಹೋಲ್ಡ್ ಮಾಡಿದೆ, ಹಾಗೆ ಈ ಕೂಪಾನ್ಸ್ ಇಂದ ಬರೋ ಕ್ಯಾಶ್ ಫ್ಲೋ ಮತ್ತೆ ಬಾಂಡ್ಸ್ಗೆ ಹೋಗುತ್ತೆ ಅನ್ನೋ ಅಸಂಪ್ಷನ್ ಮೇಲೆ ಮಾಡುವಂತ ಎಕ್ಸ್ಪೆಕ್ಟೆಡ್ ಟೋಟಲ್ ರಿಟರ್ನ್ಸ್.
ಡೆಟ್ ಫಂಡ್ಸ್ ಅಂದ್ರೆ ಬೇಸಿಕಲಿ ಬಾಂಡ್ಸ್ಗಳ ಕಲೆಕ್ಷನ್. ನೀವು ನೋಡೋ ಅಂತ ವೈ ಟಿ ಎಂ ಅಗ್ರಿಗೇಟ್ ಲೆವೆಲ್ದು. ಇಂಟ್ಯೂಷನ್ ಹೇಳುತ್ತೆ ವೈ ಟಿ ಎಂ ಜಾಸ್ತಿ ಇದ್ದಷ್ಟು ಬೆಟರ್ ರಿಟರ್ನ್ಸ್ ಅಂತ. ಇದು ಕರೆಕ್ಟ್. ಆದ್ರೆ ನೀವು ವೈ ಟಿ ಎಂ ನ ಫಂಡ್ ಮ್ಯಾನೇಜರ್ ಎಷ್ಟು ರಿಸ್ಕ್ ತಗೋತಿದಾನೆ ಅನ್ನೋದ್ರ ಇಂಡಿಕೇಟರ್ ಆಗಿ ನೋಡ್ಬೋದು. ಉದಾಹರಣೆಗೆ category average Y T M R percent, ಆದ್ರೆ ಈ ಫಂಡ್ದು ವೈ ಟಿ ಎಂ ಎಂಟು ಪರ್ಸೆಂಟ್. ಇದೇನ್ ಹೇಳುತ್ತೆ ಅಂದ್ರೆ ಫಂಡ್ ಮ್ಯಾನೇಜರ್ ರಿಟರ್ನ್ ಚೇಸ್ ಮಾಡೋದಕ್ಕೆ ಅಡಿಷನಲ್ ರಿಸ್ಕ್ ತಗೋತಿದ್ದಾನೆ. Ideally fund Y T M category Y T M ಗಿಂತ ಕಡಿಮೆ ಇರಬೇಕು. ಪರ್ಸ್ನಲಿ ನನಗೆ ಕ್ಯಾಟಗರಿ ವೈ ಟಿ ಎಂ ಗಿಂತ ಕಡಿಮೆ ಇದ್ರೂ ಓಕೆ. ವೈ ಟಿ ಎಂ check ಅಲ್ಲಿ ಈ ಫಂಡ್ ಈ ರೀತಿ ಸ್ಕೋರ್ ಮಾಡಿದೆ. ನೀವು ನೋಡ್ತಿರೋ ಹಾಗೆ ಈ ಫಂಡ್ ವೈ ಟಿ ಎಂ ಏಳು ಪಾಯಿಂಟ್ ಇಪ್ಪತ್ತೇಳು, ಅದೇ ಕ್ಯಾಟಗರಿ ಆವರೇಜ್ ಏಳು ಪಾಯಿಂಟ್ ಮೂವತ್ತೇಳು. ನನ್ನ ಒಪಿನಿಯನ್ ಅಲ್ಲಿ ಇದು ಒಳ್ಳೇದು. ಈಗ ನಾನು ಯಾಕೆ ಸ್ಟ್ಯಾಂಡರ್ಡ್ ಸ್ಟಫ್ಗಳಾದ fund ranking, capture ratio, rolling returns ಇತ್ಯಾದಿಗಳನ್ನ ನೋಡ್ತಿಲ್ಲ ಅಂತ ನೀವು ಯೋಚನೆ ಮಾಡ್ತಿದ್ರೆ, ಇದಕ್ಕೆ ಕಾರಣ ಇವೆಲ್ಲ ಡೆಟ್ ಫಂಡ್ಸ್ಗೆ ಮ್ಯಾಟರ್ ಆಗೋದಿಲ್ಲ. ಫೈನಲಿ, ನಾನು ಈ ಫಂಡಲ್ಲಿ ಇನ್ವೆಸ್ಟ್ ಮಾಡ್ತೀನಾ? ವೆಲ್, ನಾನು ಇದಕ್ಕಿಂತ ಬೆಟರ್ ಆಲ್ಟರ್ನೇಟಿವ್ಸ್ ಇದೆಯಾ ಅನ್ನೋದನ್ನ ನೋಡ್ತೀನಿ. ಫ್ಯಾಕ್ಟ್ ಏನಂದ್ರೆ, ಫಂಡ್ ಮ್ಯಾನೇಜರ್ ಕ್ಯಾಟಗರಿ ಜೊತೆ ಕಂಪೇರ್ ಮಾಡಿದ್ರೆ ತುಂಬಾನೇ ಡಬಲ್ ಎ ಬಾಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ. ಸೊ ಇದ್ ನನ್ಗೆ ಸ್ವಲ್ಪ ಅನ್ಕಂಫರ್ಟಬಲ್ ಮಾಡುತ್ತೆ. ನೆನ್ಪಿಟ್ಕೊಳ್ಳಿ, ಡೆಟ್ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡುವಾಗ ರಿಟರ್ನ್ಸ್ ಚೇಸ್ ಮಾಡೋದು ನನ್ನ ಆಬ್ಜೆಕ್ಟಿವ್ ಅಲ್ಲ. ನಾನ್ ನನ್ನ ಕ್ಯಾಪಿಟಲ್ನ ಪ್ರಿಸರ್ವ್ ಮಾಡೋಕೆ ನೋಡ್ತೀನಿ. ಕೊನೆಯದಾಗಿ, ಡೆಟ್ ಫಂಡ್ ರಿಸ್ಕ್ ಅನಲೈಸ್ ಮಾಡುವಾಗ ನೋಡ್ಬೇಕಾಗಿರೋ ಇನ್ನೊಂದು ಪ್ಯಾರಾಮೀಟರ್ ಲಿಕ್ವಿಡಿಟಿ ರಿಸ್ಕ್. ವಾರ್ಸಿಟಿಲಿ ಲಿಕ್ವಿಡಿಟಿ ರಿಸ್ಕ್ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಸ್ ಮಾಡಿದೆ. ಲಿಕ್ವಿಡಿಟಿ ರಿಸ್ಕ್ ಅಂದ್ರೆ ಏನು, ಹಾಗೆ ಇದು ಹೇಗ್ ಡೆಟ್ ಫಂಡ್ಗೆ ಇಂಪ್ಯಾಕ್ಟ್ ಮಾಡುತ್ತೆ ಅಂತ ಅರ್ಥ ಮಾಡ್ಕೊಳ್ಳೋದಕ್ಕೆ ನಾನ್ ನಿಮ್ಗೆ ಇದನ್ನ ಓದಕ್ಕೆ ಎನ್ಕರೇಜ್ ಮಾಡ್ತೀನಿ. I hope ಈ ವಿಡಿಯೋ ನಿಮ್ಗೆ ಹೆಲ್ಪ್ ಆಗಿದೆ ಅನ್ಕೋತೀನಿ. ಮುಂದಿನ ವಿಡಿಯೋದಲ್ಲಿ ಮ್ಯೂಚುವಲ್ ಫಂಡ್ ಪೋರ್ಟ್ಫೋಲಿಯೋ ಹೇಗ್ ಕನ್ಸ್ಟ್ರಕ್ಟ್ ಮಾಡೋದು ಅಂತ ತಿಳ್ಕೊಳ್ಳೋಣ. ನಿಮ್ಗೇನಾದ್ರೂ ಪ್ರಶ್ನೆಗಳಿದ್ರೆ ಕಾಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.